ಗೌರವಾರ್ಪಣೆಯನ್ನ ಗೌರವಾರ್ಪಣೆಯನ್ನ ನೆರವೇರಿಸಿಕೊಟ್ಟಂತ.
ಬಹುಶಃ ನನಗೆ ಬೆಳಗ್ಗೆ ಎಂಟೂವರೆ ಒಂಬತ್ತು ಗಂಟೆಗೆ ಶ್ರೀಧರಣ್ಣ ಮೇಟಿಯವರು ಫೋನ್ ಮಾಡಿ, ಸರ್ ಹೀಗೆ ಒಂದು ಕಾರ್ಯಕ್ರಮ ಇದೆ ಬರಬೇಕು ಅಂದರು. ಇಲ್ಲ, ನಾನು ಒಂದು ಗಂಟೆಗೆ ಎಷ್ಟೊತ್ತಿದ್ರು ಬಾಗಲಕೋಟೆ ಇರಬೇಕು, ಅಲ್ಲೊಂದು ನಂದು ತರಬೇತಿ ಕೊಡೋದಿದೆ ಅಂತ ಹೇಳಿದೆ. ಹೆಂಗಾದ್ರೂ ಮಾಡಿ ಬನ್ನಿ ಸರ್ ಅಂದರು. ಕಾರ್ಯಕ್ರಮ ಏನು ಅಂತ ಕೇಳಿದಾಗ, ಇಲ್ಲ ಸರ್ ಒಂದು ಗುರುವಂದನಾ ಕಾರ್ಯಕ್ರಮ ಮಾಡಕತ್ತೀನಿ ಅಂದರು. ನನಗಿಷ್ಟು ಹೆಮ್ಮೆ ಮತ್ತು ಅಭಿಮಾನ ಆಯಿತು. ಆ ಕೆಲಸ ಬೇಕಾದ್ರೆ ಒಂದು ಸ್ವಲ್ಪ ಐದತ್ತು ನಿಮಿಷ ತಡವಾಗಿ ಹೋದ್ರೂ ಕೂಡ ನಡೆಯುತ್ತೆ. ಗುರುವಂದನಾ ಕಾರ್ಯಕ್ರಮದಲ್ಲಿ ನಾನು ಭಾಗಿ ಆಗಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ನಾನು ಇಲ್ಲಿ ಬಂದಿದ್ದೀನಿ. ಇಂಥ ಒಂದು ಗುರುವಂದನಾ ಕಾರ್ಯಕ್ರಮ.